ಬಿಕೊಟ್ಟಾರ ಬರ್ರಿ.
ಕಾಲ್ ಮರಿ.
ಅಡಿ ಅವನು ಮಾರಿ ಮಾರಿ ಬಾಲೆ. ಹಾ ಬಾಲೆ.
ಹೋರಿ.
What is your name?
ಒಂದ ತಂದಿಲ್ರಿ.
ತುಮಾರ್ ನಾಮ್ ಕ್ಯಾ?
ಮರಿಯಪ್ಪ ಪ್ರಿಯಪ್ಪ.
ಯಾವ ಕೇಳಿದಿಲ್ಲ ಕೆಡು ಅವನ ಅವನವನ. ಬಾಲೆ, ಏ ನೀ పేరు ಚಪ್ಪ.
ಯಪ್ಪ, ಮಠದಾಗ ಚಪ್ಪಲ್ ಹಾಕೊಂಡ್ ಬರ್ಬಾರ್ದು, ಚಪ್ಪಲ್ ಹೊರಗ್ ಬಿಟ್ಟು ಬಂದಿನ.
ನೀನು ಹೆಂಗಾರ ಹೇಳ್ಬೇಕಲ್ಲ ಇವ್ರವ್ರು ಇವ್ರಿಗೆ.
ಶಿವ ಶಿವ ಶಿವ.
ಓಂ ಹರ ಹರ ಸಿದ್ಯಾ.
ಕನ್ನಡದ ಕೇಳು ಪಿಂಡ್ರಿ ಮಗನ.
ಓ Kannada, I don't know, it's okay. ಬಾಲೆ, ನೂ ಕಾವಾಲಯ್ಯ. ಆ ಆ ಆ ಆ. ಬಾಲೆ, ನಿನ್ನ ಹೆಸರೇನು ಬಾಲೆ?
ನನ್ನ ಹೆಸರು ಏನ್ರಿಪ್ಪ? ನನ್ನ ಹೆಸರು ಮಾಳೂರಿ.
ತಗೋ, ಮುನವಳ್ಳಿ ಮುಟ್ಟಿ ಬಂದಂಗಾತೀನಿ.
ಕೈ ಮಾಡಕ ಬರೋ.
ಚಿರಂಜೀವಿ ಪಿಕ್ಚರ್ ಅದ, ನಾ ನೋಡೀನಿ. ನೀ ಕಾವಾಲಯ್ಯ, ನೀ ಕಾವಾಲಯ್ಯ.
ಕೆಡವ್ಲೆ ನುಂಗ್ತಾನವ. ಬಾಲೆ, ಆ ಅಂದ ಹಾಗೆ ನಿನ್ನ ಹೆಸರೇನಂದಿಲ್ಲ?
ನನ್ನ ಹೆಸರು ಮಾಳೂರಿ.
ಕೈ ಮಾಡಿ ಬಕ್ಬರ್ಲಿ ಬಿದ್ದಿಗಿತ್ತಿ ಮುಂದ ಹಂಗೆ ಹೇಳು ಮಾಳವ್ವ. ಆಹಾ ಬಾಲೆ, ಆ ಮುಂದೆ.
ಹೋರಿ. ಅಪಾರ, ನಮ್ ಜೋಡಿ ಇಟ್ಟು ಸಲಗಿಯಿಂದ ಅದಿರಲ್ಲ, ಉಳಿಕಿ ಬಳಿಕಿ ನಡೀತದ ನಿಮ್.
ಏ, ಉಳ್ದದ್ದು ಬಳದದ್ದು ಹಳಸದ್ದು ಬೇಕಾದಂಗೆ ಕೊಡ್ತೀಪ್ಪ ನಾವು.
ಎದಕ್ ಕಾಡಕತ್ತೀರಿ? ಹಳಸಿದ್ದಿಂದ ಕಣ್ಣ ಕಾಣ್ತೀನಿ ಅಲ್ಲಿ ನಾ. ಬಾಲೆ, ಈ ಉಳ್ದಿದ್ದು ಬಳದಿದ್ದು ಅಂದ್ರೆ ಏನು?
ಅಯ್ಯಯ್ಯಪ್ಪ, ಉಳಿಕಿ ಬಳಿಕಿ ಗೊತ್ತಿಲ್ಲ. ಅದೇ ನಮ್ಮ ಮನೆಗೆ ಊಟಕ್ ಪಾಟ ಕರ್ಸಿದ್ರ ಹಬ್ಬ.
ಏ, ನೀ ಪ್ರೀತಿಯಿಂದ ಕರೆದು ಕೊಟ್ರೆ ಅದನ್ನು ಮಾಡ್ತೀನಿ. ಊಟ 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 ಕುಂದ್ರ ಬಾ, ಹೇಳಬೇಡ.
ಅಪಾರ.
ಈಗ ಅಲ್ಲೇ ಮಂತ್ರ ಚಲೋ ಆಗ್ಯಾವನ. ಈಗ ಶುರು ಆಗ್ಯಾವ ಮಂತ್ರ, ಆಮೇಲೆ ಎಬಸ್ತೀನಂತ.
ಆಹಾ ಬಾಲೆ, ನೂ ಕಾವಾಲಯ್ಯ. ಹಾ ಆ ಆ ಆ.
ಇದು ಚಿರಂಜೀವಿ ಪಿಕ್ಚರ್ ನೋಡೀನಿ. ನೀ ಕಾವಾಲಯ್ಯ, ನೀ ಕಾವಾಲಯ್ಯ. ಇವನು ಬರ್ಗೆಟ್ಟನೆ ನೀವ.
ತಲೆ ತಿನ್ನಕ ಬಂದನಲ್ಲಿ ಇವ. ಕೆಡುವ ಅವನ್ನ. ಬಾಲೆ, ಅವಶ್ಯವಾಗಿ ಬರುತ್ತೆ.
ಬರ್ಬೇಕಾದ್ರ ಒಂದ್ ಕೆಲ್ಸ ಮಾಡ್ರಿ, ಮಂಗಳವಾರ ದಿವಸ ಬರ್ರಿ.
ಮಂಗಳಾರನ ಯಾಕೆ ಬರ್ಬೇಕು?
ಯಾಕಂದ್ರ ಅವತ್ತು ನಮ್ಮ ಮನ್ಯಾಗ ಕಡುಬಿನ ಕಾಳಗ ಐತ್ರಿ ಅಪ್ಪ.
ಕೈ ಮಾಡಬೇಡ, ಹಂಗ ಹೇಳು. ಕೈ ಮಾಡಬೇಡ. ಅಲ್ಲ, ನಮಗ ಟಗರಿನ ಕಾಳಗ ಗೊತ್ತು, ಏ ಕಡಿಬಿನ ಕಾಳಗ ಬೋಲೆ ಕ್ಯಾವೆ?
ಮುಜೆ ಕ್ಯಾ ಮಾಲೂಮ್ ಬಾ, ತೂ ಪೂಚ್ ಬಾ.
ಬಾಲೆ, ಹಂಗಂದ್ರೆ ಏನು?
ಕಡುಬಿನ ಕಾಳಗಂದ್ರ ಗೊತ್ತಿಲ್ಲ.
ನೀ ಕೈ ಮಾಡಬೇಡ, ಹೆದರಿಕೆ ಬರ್ತೈತೆ ನಮಗ. ಹಂಗೆ ಹೇಳು.
ಅದೇರಿಪ್ಪ ಕಡುಬಿನ ಕಾಳಗಂದ್ರ.
ಥೋ ಥೋ ಥೋ.
ಥೋ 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 ಉದ್ರಾಕತ್ಬಿಟ್ಟನವ. ಅದರಿಪ್ಪ, ಹಬ್ಬದ ಊಟಕ್ಕ ನಮ್ಮ ಮನೆಗೆ ಏನಾರ ಕರ್ಸಿದ್ರ ಊಟ ಮಾಡೋದು, ಕರ್ಗಡಬ ಎಣ್ಣೆ ಬಿಡೋದು, ಹೂರ್ಣದ್ದು.
ಓ ಅದು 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 ಅವಶ್ಯವಾಗಿ ಬರ್ತೇವೆ.
ಅಪ್ಪಾರ, ನನ್ನ ಹೆಂಡತಿ ಮಕ್ಕಳ ಆದವನ್ರಿ?
ಏ ಇವಂಗೆ ಎದ್ದಾಗನು ಒಂದ್ ವರ್ಷ ಆಗುತ್ತ ಅಲ್ಲಿ. ಲೇ ಇನ್ನ ಲೇಟ್ ಐತ್ರಿ, ಈಗ ಪೂಜಾ ಶುರು ಆಗೈತೆ, ಆಮೇಲೆ ಮಕ್ಳು ಅಕ್ಕವ.
ಇನ್ನು ಲೇಟ್ ಆಕತನ, ನಾವೇನ್ ಮಾಡೋಣ?
ಹಾ
ಕೆಡವ್ಲಿ ಅವನ.
ಮತ್ತೆ ಇದು ಚಿರಂಜೀವಿ ಪಿಕ್ಚರ್ಗೆ ಹೋಗೋಣ.
ಯಾವ್ದು
ಅದ ಮಂತನ ಒಂದು ಡಾನ್ಸ್ ಮಾಡ್ಯಾಳಲ್ಲ, ನಾ ಕಾವಾಲಯ್ಯ ನಾ ಕಾವಾಲಯ್ಯ.
ಯಾವ್ದು ತಬಲಾ ಹೊಡಿತ್ ನೋಡು, ಶುರು ಮಚ್ಕೊ.
ಬಾಲೆ, ಅವಶ್ಯವಾಗಿ ಬರ್ತೇವೆ. ಆದ್ರೆ ನಾವು
ಬರ್ಬೇಕಾದ್ರ ಒಬ್ರ ಬರ್ಬೇಡ್ರಿ, ಹೊರಗೈತಲ್ಲ ಬಸರಾಗಿತ್ತಲ್ಲ ನಿಮ್ ಸಣ್ಣ ಮರಿ, ಅದನ್ನ ಜೊತೆ ಕರ್ಕೊಂಡ ಬರ್ರಿ.
ಮಾತು ಬರ್ತಾವಂತ ಮಾತಾಡ್ತೀಯ, ಹಿಂದ ಮುಂದೆ ಮಾಡಿ ಮಾತು ಕಲ್ತಿನಂತ ಮಾತಾಡ್ತೀಯ. ಹಾ, ಅದ ನಾ ಯಾವಾಗೂ ಬರೋಬ್ಬರಿ ಇಲ್ಲ ಬಿಡು. ಅವ್ನು ಕರ್ಕೊಂಬ ಅಂತಂದ ಅಂತೀಯಲ್ಲ, ಅವ ಕರ್ಕೊಂಬಂದ್ರ ಸುಮ್ ಕುಂದಿರ್ತಾನ ಪಿಂಡ್ರಿಕೆ. ನಮ್ಮ ಯಾಕನ ಕುಂಡದಾಗ ನೀರ್ ಹಾಕ್ತಾನ, ನಮ್ಮ ಪೂಜೆಗೆ ಭಂಗ ತರ್ತಾನವ. ಹ್ಮ್,
ನನಗ ಬ್ಯಾಡಂತೇನು ಪಿಂಡ್ರಿ ಮಗನ. ಅವೇ ಅಲ್ಲಿ ಹಿಂದ ದೇವ್ರ ಕರಿಯಾಕತ್ತ ನೋಡು, ಹೋಗು. ಆಶೀರ್ವಾದ ಪಟ್ಟಣಗೂ ಒಟ್ಟ ಹೊಳ್ಳಿ ಬರಬೇಡ.
ಯಾವ ಯಾವ ದೇವ್ರಿಲ್ಲ ಬಾಯಿಲೆ ಬಾಯಿಲೆ.
ಏ ಹೋಗ ಹೋಗ್, ನನಗ ಬ್ಯಾಡ.
ಓ ಬಾ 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 ಬಾ.
ಶಿವ ಶಿವ ಸಾಂಬಜ ನಮ ಪಾರ್ವತಿ ಪತಿಯರ ಮಹಾದೇವ.
ಏನಪ್ಪ ಪತ್ರಿ ಹಚ್ಚಿದ್ರನು?
ಇಲ್ಲ, ಅವ್ರಿಗೆ ಅವಾಗ ಅವಾಗ ಪತ್ರಿ ಏರಿಸ್ತಿರ್ಬೇಕು ನಾವು.
ಅಲ್ಲೆಲ್ಲ ದೇವ್ರ ಐತಪ್ಪ, ಅದು ನಮ್ ದೇವ್ರ ಐತಿ.
ಅದಕ್ಕ ಬೇಡ್ಕೋರಿ ಅಂತಂದೆ.
ಅಪಾರ ಕರ್ಕೊಂಡ್ ಬರ್ರಿ, ಮನ್ಯಾಗ ನನ್ನಂಗ ನಮ್ಮಪ್ಪ ಹೋಗ್ಬೇಕದ.
ಹೋಗ್ತ ಹೋಗ್ತ ಬಿಡಬೇಡ,
ನನಗನ್ಸಿದ ಮಟ್ಟಿಗೆ ಇವ್ರು ಹುಚ್ಚರ್ ಪಚ್ಚರ್ ಏನಾರ ಹುಟ್ಟ್ಯಾರೇನ್ರಿ?
ಹಂಗಾಗಿಲ್ಲದು. ಅದು ಒಂದ್ ನಾಲ್ಕು ಮಂದಿ ಸೀಕ್ರು ಮೊನ್ನೆ ಅವ್ನು ಲಾರಿಗೆ ಒಯ್ದಿದ್ರು. ಅಲ್ಲಿ ಹೋಗಿ ಏನ್ ಮಾಡ್ಯಾರ ಏನ್ ಸುದ್ದಿ, ಅವಾಗಿಂದ ಬಲ್ಲೆ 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 ಅಂತ ನಾವು.
ಓ ಹಿಂಗಾಗ್ಯದನ್ರಿ?
ಅಪ್ಪಾರ, ನನ್ನ ಮಕ್ಕಳು ಎಲ್ಲದ?
ಲೇ ATM card ಮಾಡಿ ಅನ್ಲಿ ಹಾಕಿರ್ಕೊಳ್ಳೋ ಮಕ್ಕಳು ಬರ್ಲಾಕ.
ಬರ
ಏ ಇನ್ನ ಬಂದಿಲ್ಲ, ಬಂದ್ ಕೊಡಿ ಹೇಳ್ತೀನಿ.
ಅಲ್ಲು ಅರ್ಜುನ್ ಒಂದು ಪಿಕ್ಚರ್ಗೆ ಹೋಗೋಣ. ಅದು ನಾ ಕಾವಾಲಯ್ಯ ನಾ ಕಾವಾಲಯ್ಯ.
ಇನ್ನು ಎದ್ರ ಕೇಳವ.
ನುಂಗುತ್ತಾನೋ ಅಜ್ಜ ಇವ.
ಅವ್ರ ಪಾಪ ಅವ್ರು ನಾವ್ ಮೈಕರ ಯಾಕೆ ಹಾಕಿವ ಅಂತಿರ್ಬೇಕ ಅವ್ರು. ಅಪ್ಪಾರ ಕರ್ಕೊಂಡ್ ಬರ್ರಿ ಮನ್ಯಾಗ ನನ್ನಂಗ ನಮ್ಮ ಅಕ್ಕ ಒಬ್ಬಾಕಿದಾಳ.
ಅಕ್ಕನಾದ್ಲೇ ಹೋಗ್ತಾ ಹೋಗ್ತ ಬಿಡಬೇಡ, ಅವಶ್ಯವಾಗಿ ಬರು. ಆದ್ರೆ ಇನ್ನೊಂದು ವಿಷಯ, ನಾವು ನಿಮ್ಮ ಮನೆಗೆ ಹಗಲು ಹೊತ್ತಿನಲ್ಲಿ ಬರುವುದಿಲ್ಲ.
ಯಾಕ್ರಿ
ಹಗಲತ್ತು ನಮ್ಮ ಕಣ್ ಕಾಣಂಗಿಲ್ಲ.
ಏನಾಗಿರ್ತಾವ?
ಸಾಲಗಾರ ಮೆಟ್ಟ ಮೆಟ್ಟ ಹೊಡಿತಾರಂತ ಬರಂಗಿಲ್ಲ.
ನಿನಗೆ ಹೇಳ ಅಂದಿದ್ದೆ ಅನ್ನ ಹೋಗ್ತಾ ಮಠ ಬಿಟ್ಟು ಹೊರಗೆ ಬಂದ್ರೆ ನಮ್ಗೆ ಕಣ್ಣು ಕಾಣಂಗಿಲ್ಲ.
ಯಾಕ್ರಿ
ಮಠ ಬಿಟ್ಟು ಹೊರಗೆ ಬಂದ್ರೆ.
ಕಣ್ ಕಾಣಂಗಿಲ್ಲ?
ಆದ್ರೆ ನಾವು ನಿಮ್ಮ ಮನೆಗೆ ಬಂದಾಗ ಗಂಡ್ಮಕ್ಳ ಧ್ವನಿಲಿ ಮಾತಾಡಲ್ಲ.
ಹೆಣ್ಮಕ್ಳ ದೋಣ್ಯಾಗ ಮಾತಾಡ್ತೀರ?
ಧ್ವನಿ ಸಿಕ್ತಂದ್ರ ಮೆಟ್ಟ ಹಾರಾಡ್ತಾವು.
ಎಲ್ಲಾರು ಬಂದು ಕಾಲ್ ಕಾಲ್ ಹಿಡಿತಾರಲ್ಲ ಅಂತ ನಾವು
ಹೌದೌದ್ರಿ, ಆಯ್ತು ಬಿಡ್ರಿ ಹಂಗಾದ್ರ. ಈಗ ಯಾವ್ದು ದನಿಯಾಗ ಮಾತಾಡ್ತೀರಿ? ಏನ್
ಗಂಡು ಮಕ್ಕಳ ಧ್ವನಿಲೇ ಬಂದು ಮಾತಾಡ್ತೀವಿ. ಅವಶ್ಯವಾಗಿ.
ನಿಂದ ನಾನು ಹೋಗ್ಲಾ?
ಹೊಂಟೇನ ಒಂದೆರಡು ದಿವಸ ಇದ್ದು ಹೋಗ್ಬೇಕಿಲ್ಲ. ಅಲ್ಲ, ಅಜ್ಜನ್ ಸೇವೆ ಮಾಡಿ ಮಠದ ಕಸ ಗಿಸ ಹೊಡೆದು ಹಾಕಿದ್ದೆ.
ಅವೇ ಬೇಡ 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 ಬೇಡ
ಹರ ಹರ ಬಾ, ಆಶೀರ್ವಾದ ಬೇಕಾ ಬೇಡ?
ಬೇಡ ಬೇಡ ಬೇಡ.
ಏ ಇರ್ಲಿ ಬಾ.
ಏ ಛೆ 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 ಛೆ.
ಓಂ ಶಿವ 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 ಶಿವ.
ಓ ಮಾರ ಸಿದ್ಯಾ ತಿಕ್ಕ ಬೇಡಲ್ಲಿ.
ದಿಕ್ಕದಾಗ ಮಕ್ಕಳ ಹಾಕೋ ಸುಮ್ಮಿರ್ಲಿ. ಶಿಷ್ಯ ಭಕ್ತರು ಹೊಂಟ್ರ, ಅವ್ರಿಗೊಂದ್ ಎರಡು ಚೀಲ ಚುಮ್ಮರಿ, ಒಂದ್ 50 ಗೊನಿ ಬಾಳೆಹಣ್ಣು, ಒಂದ್ 8 ಸೀರೆ ಕೊಟ್ಟು ಕಳಿಸು.
ಏನ್ ಇವ್ರ ಅಪ್ಪನ ಮನೆ ಅಂದ ಐತ್ ನೋಡು.
ಏನ
ಯಾಕೆ ಎಲ್ಲ ಖಾಲಿ ಆಗ್ಬಿಟ್ಟು
ಬನ್ನಿ ಗಿಡ ಕುಡಿಸಿದ್ದದಾವಲ್ಲೇ
ಬನ್ನಿ ಗಿಡದ ನಡಿತಾವ
ನಡೆಯೋದಿಲ್ಲ.
ನಡೆಯಲ್ಲ.
ಅವನ ಹೊಲದಲ್ಲಿ ಉಟ್ಕೊಂತಾರ ಆಳು.
ಹಾ, ನೀವು ಹಂಡ ಬಂಡ ಆದ್ರಿ, ಸೀರುನು ಹಂಡ ಬಂಡ ಹಾಕಿ
ಹಾ
ನೀನ ಸೀದಾ
ಕಲಸು
ಮ್ಯಾಲ ಮ್ಯಾಲ ಮ್ಯಾಲ. ಏಯ್
ಎಲ್ಲದ ಮಕ್ಕಳು
ಹೋಗ್ಯಾವ ಕ್ರಿಕೆಟ್ ಆಡಕ.
ಕ್ರಿಕೆಟ್ ಆಡಕ್ ಹೋಗ್ಯಾರ ಅಂದ್ರೆ ಈ ಸಲ ಕಪ್ಪ. ಹೆಂಗ ಅಂದ ಅಂದ 15-16 ವರ್ಷ ಆತ್, ಬರೀ ಇದನ್ನೇ ಅನ್ಕಂತ ಬಂತ ಬಿಟ್ವಿ.
ಹಿಡ್ಕೊಲಿ. ಇದೈತಲ್ಲ, ಏನ್ ಮಾಡ್ಬೇಕು ಅನ್ನೋದು ಗೊತ್ತೈತಿಲ್ಲ. ಆದಿತ್ಯ ಹಸ್ತಿಯ ಗುರುಪುಷ ಯೋಗ ಬೃದಾನುರಾಧ ವೈಶಲ್ಯ ಬಾಲ ರಮ್ಯ ರಕ್ಷಿತ ಗಜಪತಿ ಗುರುಭೋಗ ಮಾಲಶ್ರೀ ಮಾನುಭೋಗ. ಹೋಗಿ ಹೇಳೋಗಲ್ಲ.
ಏನ ಇವ್ರಪ್ಪ, ಇವ್ರೆಲ್ಲ ಯಾರು ಇವ್ರು?
ಇವರೆಲ್ಲ ಇವ್ರ ಚಿಗವುಗಳು ಅಲ್ಲಿ ಹೊರಗೆ ಬಿಟ್ಟು ಬಂದಿವು. ಬಾಲೆ ಇದೇನೈತಲ್ಲ ಹೆಸರು ಹೊಡಿಬೇಡ, ಬಸರಾಗಲ್ಲ.
ಹೋರಿ ತೆಂಗಿನಕಾಯಿ
ಇದೇನೈತಲ್ಲ ತಗೊಂಡು ನಿನ್ನ ಗಂಡನ ತಲೆ ತುಪ್ಪಳು ಚಿಮಟ ಹೊಡಿಬೇಕು. ಹೊಡಿ ಮುಂದೆ ಟಂಗ್ ಟಂಗ್ ಅನ್ನು.
ಠಂಗ ಠಂಗ ಅನ್ಬೇಕು.
ಟಂಗ್ ಅಂದ್ರ ಗಂಡು.
ಟುಂಗ್ ಅಂದ್ರೆ ಹೆಣ್ಣು.
ಹಾ.
ಏನು ಅನ್ನಲ್ಲ ಅಂದ್ರ
ಸೌದತ್ತಿ ಚಾಪ್ ಅಂತ ತಿಳ್ಕೊ. ಇದೇನೈತಲ್ಲ ಈ ಮೆಣಸಿನ್ಕಾಯಿ ತುದಿ ಮುರಿದು ನಿನ್ನ ಗಂಡನ ಮೂಗನಾಗಿ ಏರಿಸ್ಬೇಕು, ಬಗ ಬಗ ಅನ್ಬೇಕು.
ಹ್ಮ್. ಅಪ್ಪ ಎಲ್ಲಿ? ಹಾ.
ಇದೇನೈತಲ್ಲ ನಿನ್ನ ಗಂಡನ ಬಗ್ಗಿಸಿ ಬಾಯಾಗ ಹೋಗಿ ಟುಮುಕ್ ಟುಮುಕ್ ಅನ್ನು.
ಬಾಯಾಗ.
ಇದೇನೈತಲ್ಲ
ಅದ್ರ ಬಗ್ಗೆ ನನಗ್ ಗೊತ್ತು.
ಏನ್ ಹೇಳು?
ಅದರ ಸಣ್ಣಂಗೆ ಹೆಚ್ಚಿ ಉಪ್ಪು ಖಾರ ಹಾಕಿ ಪಚಡಿ ಮಾಡ್ಬೇಕು.
ನಾನು ಜೀವಿರೋದ ಅದ್ರಾಗ ಐತಿ.
ಇದನ್ನ ಹೆಂಗ್ ಒಯ್ತೀರಿ? ಪೂಜಾ ಮಾಡಿ ಹೊಳ್ಳಿ ನಮಗ ತಂದು ಕೊಡಬೇಕು.
ಹೌದ್ರ? ಅದು ಪೂಜೆ ಮಾಡೋ ಮುಂದೆ ಲೊಟ್ಟ ಅಂತ ಕುಡಿದ್ರೆ ಏನ್ ಮಾಡ್ಬೇಕ?
108 ಫೋನ್ ಮಾಡಿ ಬಂದು ಹೊಲಿಗೆ ಯಾಕೆ ಹೋಗುತ್ತ? ಎಲ್ಲಿ ಅವ್ರಿ ಇವ್ರು ಅವ್ರು ಇವ್ರು
ಅದನ್ನ ಆಗ್ಲಿಲ್ಲ ಅಂದ್ರ ಕಿರಾಣಿ ಅಂಗಡಿಯಾಗ ಪೆವು ಚಿಕನ್ ಸಿಗ್ತಾವ, ಎಲ್ಲ ಕಟ್ಟಾಗಿರ್ತದ. ಒಂದ್ ಹನಿ ಬಿಡ್ರಿ ಲಾಭಕ್ಕೆ ಅನ್ಕೊಂತಾವ. ತಗೋರಿ ನಿಮ್ಮ ಅವ್ರಿ ಅದಕ್ಕೆ ಕಂಡು ಬಿದ್ರಿ ಬರ್ರಿ ಆ ಕಡೆ ತಗೊಂಡು ಹಾಕಿ.
ಅಪ್ಪಾರ, ನೀವು ಸುಸ್ತಾಗಾಕ ಹೋಗ್ಬೇಡ್ರಿ, ತಪ್ಪದ ಮನೆಗ್ ಬರ್ರಿ. ಮನ್ಯಾಗ ನನ್ನಂಗ ನಮ್ಮ ಅಕ್ಕ ಬೇಕದಾಳ್ರಿ. ಮನಸ್ಸಿನೊಳಗೆ ಸಾರಿ ಸಾರಿ ಈ ಮನದೊಳಗೆ ಇದ್ದರು ಸಂಪಿಗೆ ಮಲ್ಲಿಗೆ ತರದೆ ಹೋದರೆ ನನಗೆ ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಮತ್ ಯಾರು
ರಾಹುಲ್ಲ ರಾಹುಲ್ಲ ಅವನೇ ನನ್ನ ರಾಹುಲ್ಲ, ರಾಹುಲ್ಲ ರಾಹುಲ್ಲ ಇವನೇ ನನ್ನ.
ಎಲ್ಲ ಹಾಕಿನ ಗಂಡ ರಾಹುಲ ಚಿಕನ್ ಕಬಾಬ್, ಬೆಳ್ಳುಳ್ಳಿ ಕಬಾಬ್. ಬರ್ರಿ ಬರ್ರಿ ಬರ್ರಿ, ಹಂಗೆ ಒನ್ ಮಾರ್ ಒನ್ ಮಾರ್ ಅನ್ಬೇಕು. ಚಟ ಪಾಟ
ಯಾಕಪ್ಪ ಅದ್ನೇ ಕಾಸಾಗತ್ತಿ
ಪ್ರಸಾದ ಹಾಕ್ರಿ, ಪ್ರಸಾದ.
ಇದ್ರಾಗ? ಇದು ಸಾಣದಾಗತ್ಲಿ. ಮನೆಗೆ ಒಂದು ಕೋದಿ ತೊಂಬೋಗು ಹೋಗ. ನಿಮ್ಮ ಕೊಟ್ಟು ಕಳ್ಸತ್ತವ ನಿಮ್ಮ ಹೆಂಡತಿಗೆ ಹಾಕೋಣೆ.
ಮಗ ತಿನ್ನಕ್ ಪ್ರಸಾದ ಇಲ್ಲ, ಹೋಗು ಅವ್ವ ಕುಡಿತೇನೆ.
ಆ
ವಿಲನ್
ಹಾ,
ವಿಲನ್ ಏ ನಾನಲ್ಲ.
ಯಾಕಪ್ಪ? ಆತ್ ನೋಡು. ಹ್ಞೂ, ಮಾಡಿ ನಾನು ತಗೊಂಡಲ್ಲ ಹೋಗು.
ಯಾಕೆ ಗಂಡ್ಮಕ್ಳಿಗೆ ಮಾಡ್ತೇವ್ರಿ ನೀ?
ಗಂಡ್ಮಕ್ಳು ಅಂದ್ರೆ ಆಯ್ ಬರಂಗಿಲ್ಲ ನಮಗ.
ಯಾಕ ನಾವು ಮನುಷ್ಯರಿಗೆ ಹುಟ್ಟಿಲ್ಲ ನಾವು?
ನಾವ್ ಯಾರಿಗೆ ಹುಟ್ಟಿ ನಮಗ ಗೊತ್ತಿಲ್ಲ.
ಲೇ, ನೀವಿಬ್ರು ನನಗ ಹುಟ್ಟಿರಿ ನೋಡಿ.
ಲೇ, ಹೆಂಗಿದ್ರು ಮಂಗಳವಾರ ದಿವ್ಸ ಬಾ ಅಂದ್ರ ನಡಿ ಹೋಗಮ್ ನಡಿ.